Jawahar Navodaya second chapter 4 fundamental operations. ಇದರಲ್ಲಿ ಟೆಸ್ಟ್ ಆಫ್ ಡಿವೈಸಬಿಲಿಟಿ ನಾವು ಇವತ್ತು ನೋಡ್ತಾ ಇದ್ವಿ. ಟೆಸ್ಟ್ ಆಫ್ ಡಿವೈಸಬಿಲಿಟಿ ಅಂದರೆ ಹೋಲ್ ನಂಬರ್ಸಲ್ಲಿ ಇವಾಗ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಸಂಖ್ಯೆಗಳನ್ನು ಕೊಟ್ಟಾಗ ಯಾವ ಸಂಖ್ಯೆಯಿಂದ ಡಿವಿಷನ್ ಆಗುತ್ತೆ, ಅಂದರೆ ಭಾಗ ಆಗುತ್ತೆ ಅನ್ನೋದು ನಮಗೆ ದೊಡ್ಡ ಸವಾಲಾಗಿರುತ್ತೆ. ಸೊ ನಾವು ಈ ಟೆಸ್ಟ್ ಆಫ್ ಡಿವೈಸಬಿಲಿಟಿ ತಿಳ್ಕೊಳ್ಳೋದ್ರಿಂದ ಯಾವ ಸಂಖ್ಯೆಯಿಂದ ಈಸಿಯಾಗಿ ನಾವು ಇದು ಸಂಪೂರ್ಣವಾಗಿ ಭಾಗ ಆಗುತ್ತೆ ಅಂತ ನಾವು ತಿಳ್ಕೊಬೋದು. ಮೊದಲನೇದಾಗಿ ಡಿವೈಸಬಿಲಿಟಿ ಬೈ 2, ಎರಡರಿಂದ ಭಾಗ ಆಗುತ್ತೆ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ? ಎನಿ ನಂಬರ್ ಲಾಸ್ಟ್ ಡಿಜಿಟ್ ಅಂದರೆ ಯೂನಿಟ್, ಲಾಸ್ಟ್ ಅಂದರೆ ಯೂನಿಟ್ ಪ್ಲೇಸ್ ಅಂದರೆ ಬಿಡಿ ಭಾಗ, ಬಿಡಿ ಸ್ಥಾನ ಅಂತಾರಲ್ಲ ಅದು. Unit place is 0, 2, 4, 6, 8 ಇದ್ದರೆ ಅದು 2 ಇಂದ ಡಿವಿಷನ್ ಆಗುತ್ತೆ ಅಂತ ನಾವು ಹೇಳ್ಬೋದು. ನೀವಿಲ್ಲಿ 2 ಒನ್ಸ್ ಟೇಬಲ್ಸ್ ಇದು ಅಂದರೆ ಎರಡೊಂದು ಮಗ್ಗಿ ಅದನ್ನು ಅಬ್ಸರ್ವ್ ಮಾಡ್ಬೋದು. ಲಾಸ್ಟ್ ಡಿಜಿಟ್ ಅಂದರೆ ಬಿಡಿ ಸ್ಥಾನದಲ್ಲಿ 2 4 6 8 0 ಇದೆ, ಮತ್ತೆ 2 4 6 8 0 ಮತ್ತೆ ಇದೇ ರೀತಿ ರಿಪೀಟ್ ಆಗುತ್ತೆ. ಅದರ ಅರ್ಥ ಫಸ್ಟ್ ಪ್ಲೇಸ್ ಅಂದರೆ ಬಿಡಿ ಸ್ಥಾನದಲ್ಲಿ ಯಾವುದೇ ಎಷ್ಟೇ ಸಂಖ್ಯೆಗಳು ಕೊಟ್ಟಿರಲಿ ಅದರಲ್ಲಿ ಈ ನಂಬರ್ಗಳು ಫಸ್ಟ್ ಪ್ಲೇಸಲ್ಲಿದ್ದರೆ ಅದು 2 ಇಂದ ಡಿವಿಷನ್ ಆಗುತ್ತೆ ಅಂತ ನಾವು ಈಸಿಯಾಗಿ ತಿಳ್ಕೊಬೋದು. ಎಕ್ಸಾಂಪಲ್ಗೆ 130 ತೊಗೊಂಡಿದ್ದೀನಿ, ಲಾಸ್ಟಲ್ಲಿ 0 ಇದೆ. ಸೊ ಇದು 2 ಇಂದ ಡಿವಿಷನ್ ಆಗುತ್ತೆ ಹಿಂಗೆ ಚೆಕ್ ಮಾಡೋಣ. 2 6 12, 3ರಲ್ಲಿ 2 ಹೋದರೆ ಇನ್ನು 1 ಉಳಿತು, ಒಂದರಲ್ಲಿ 1 ಹೋದರೆ 0. ಸೊ ಇನ್ನು ಈ 0ನ ಕೆಳಗಿಳಿಸ್ಕೊಂತ ಇದೀವಿ, ಅವಾಗ 10 ಆಯಿತು. 2 5 10. ಸೊ ಸಂಪೂರ್ಣವಾಗಿ ಭಾಗ ಆಯಿತು. ಡಿವೈಸಬಲ್ ಬೈ 3 ಅಂದರೆ 3 ಇಂದ ಡಿವಿಷನ್ ಆಗೋದಕ್ಕೆ ಏನು rules? The sum of the digits of a number ಅಂದರೆ ಅವರು ಎಷ್ಟು ಸಂಖ್ಯೆಗಳನ್ನು ಕೊಟ್ಟಿರ್ತಾರೋ ಅಷ್ಟು ಸಂಖ್ಯೆನೂ ನಾವು ಕೂಡಬೇಕು. ಕೂಡಿರೋ ನಂಬರು 3 ಇಂದ ಭಾಗ ಆದರೆ ಕೊಟ್ಟಿರೋ ಎಲ್ಲ ನಂಬರು ಸಹ 3 ಇಂದ ಭಾಗ ಆಗುತ್ತೆ. ಸೊ ನಾವಿವಾಗ 426 ಕೊಟ್ಟಿದ್ದಾರೆ, ಇದು 3 ಇಂದ ಭಾಗ ಆಗುತ್ತಾ ಹೆಂಗೆ ಅಂತ ನಾವು ಇವಾಗ ಚೆಕ್ ಮಾಡೋಣ. 4 + 2 + 6 ಅಂದರೆ ಅವನ್ನೆಲ್ಲ ನಾವೇನು ಮಾಡ್ತಾ ಇದೀವಿ, ಕೂಡ್ತಾ ಇದೀವಿ ಎಲ್ಲ ಸಂಖ್ಯೆಗಳನ್ನು. ಕೂಡಿದಾಗ 4 2 6, 6 6 12 ಬಂತು. ಸೊ 12 3 1 ಟೇಬಲ್ಸಲ್ಲಿ ಬರುತ್ತೆ. ಸೊ 12 3 ಇಂದ ಡಿವಿಷನ್ ಆಗುತ್ತೆ. ಹಾಗಾಗಿ ಇಲ್ಲಿ ಕೊಟ್ಟಿರೋ ಎಲ್ಲ ಸಂಖ್ಯೆನೂ 426 ಕೂಡ 3 ಇಂದ ಡಿವಿಷನ್ ಆಗುತ್ತೆ. ಡಿವೈಸಬಲ್ ಬೈ 4, 4ರಿಂದ ಡಿವಿಷನ್ ಆಗೋದಕ್ಕೆ ಏನು ರೂಲ್ಸ್ ನೋಡೋಣ. The last 2 digits of a number are divisible by 4 ಅಂದರೆ ಕೊಟ್ಟಿರೋ ಅಂಥ ಸಂಖ್ಯೆಗಳಲ್ಲಿ ಕೊನೆಯ ಎರಡು ಅಂಕೆಗಳು, ಲಾಸ್ಟ್ ಎರಡು ಡಿಜಿಟ್ಸು 4 ಇಂದ ಡಿವಿಷನ್ ಆದರೆ ಎಲ್ಲ ಕೊಟ್ಟಿರೋ ಎಲ್ಲ ಸಂಖ್ಯೆನೂ ಸಹ 4 ಇಂದ ಡಿವಿಷನ್ ಆಗುತ್ತೆ. ಎಕ್ಸಾಂಪಲ್ಗೆ 24. ಸೊ 24 ನೋಡ್ಬೋದು ನೀವಿಲ್ಲಿ, 4 ಒನ್ಸದಲ್ಲಿ 4 6 24. ಸೊ ಹಾಗಾಗಿ 324 ಕೂಡ 4ರಿಂದ ಭಾಗ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಪಾಯಿಂಟು 4 ಇಂದ ಡಿವಿಷನ್ ಆಗುತ್ತೆ ಅನ್ನೋದಕ್ಕೆ, the number having 2 or more zeros at the end is also divisible by 4. ಅಂದರೆ ಕೊನೆಯ ಸ್ಥಾನದಲ್ಲಿ ಬಿಡಿ ಮತ್ತು 10ನೇ ಸ್ಥಾನದಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಸೊನ್ನೆಗಳಿದ್ರೆ ಅಂಥ ಸಂಖ್ಯೆನೂ ಕೂಡ 4ರಿಂದ ಭಾಗ ಆಗುತ್ತೆ.
By 5. A number ends in 5 or 0 ಅಂದರೆ ಯಾವುದೇ ಸಂಖ್ಯೆ ಆಗಿರ್ಬೋದು, ಅವ್ರು ಎಷ್ಟು ನಂಬರ್ಸ್ ಆದರೂ ಕೊಟ್ಟಿರಲಿ, ಕೊನೆ ಸಂಖ್ಯೆ ಅಂದರೆ ಬಿಡಿ ಸ್ಥಾನ 5 ಮತ್ತು 0ಯಿಂದ ಇದ್ರೆ ಆ ಕೊಟ್ಟಿರೋ ಎಲ್ಲ ಸಂಖ್ಯೆಗಳು ಕೂಡ 5ರಿಂದ ಭಾಗ ಆಗುತ್ತೆ. ನೀವಿಲ್ಲಿ 5 ಒನ್ಸ್ ಟೇಬಲ್ಸ್ ಐದೊಂದು ಮಗ್ಗಿ ಅಬ್ಸರ್ವ್ ಮಾಡ್ಬೋದು. ಬಿಡಿ ಸ್ಥಾನ ಎಲ್ಲದರಲ್ಲೂ 5 0 5 0 ಇದೇ ರೀತಿ ಎಂಡ್ ಆಗುತ್ತೆ. ಸೊ ಹಾಗಾಗಿ 0 ಮತ್ತು 5ರಿಂದ ಕೊನೆಗೊಂಡ್ರೆ ಆ ಸಂಖ್ಯೆ 5ರಿಂದ ಭಾಗ ಆಗುತ್ತೆ. ಡಿವೈಸಬಲ್ ಬೈ 6, 6ರಿಂದ ಭಾಗ ಆಗೋದಕ್ಕೆ if the number is divisible by both 2 and 3, ಅಂದರೆ 6ರಿಂದ ಭಾಗ ಆಗಬೇಕು ಅಂದರೆ ಎರಡು ಒಂದು ಮಗ್ಗಿಂದನೂ ಆ ಸಂಖ್ಯೆ ಭಾಗ ಆಗಬೇಕು, ಮೂರೊಂದರಿಂದನೂ ಭಾಗ ಆಗಬೇಕು. ಸೊ ಅದನ್ನು ಕಂಡುಹಿಡಿಯೋದು ತುಂಬ ಈಸಿ ಇರುತ್ತೆ. ಯಾಕೆಂದರೆ ಎರಡೊಂದರಿಂದ ಭಾಗ ಆಗೋದಕ್ಕೆ ನಾವು ಈ ಲಾಸ್ಟಲ್ಲಿ ಈ ಡಿಜಿಟ್ಸ್ ಇದ್ರೆ ಸಾಕು. ಹಾಗಾಗಿ ಎರಡರಿಂದ ಬೇಗ ಭಾಗ ಆಗೋದು ಕಂಡುಹಿಡಿಬೋದು. ಹಾಗಾಗಿ ಮೂರೊಂದಕ್ಕೆ ಮಾತ್ರ ನೀವು ಆ ನಂಬರ್ಸ್ನ ಆ್ಯಡ್ ಮಾಡಿಬಿಟ್ಟು ನೋಡಬೇಕಾಗುತ್ತೆ. ಆಗ ಅದರಿಂದನೂ 3 ಒನ್ಸಯಿಂದನೂ ಅದು ಭಾಗ ಆದರೆ ಅವಾಗ ಆರೊಂದದಿಂದನೂ ಅದು ಭಾಗ ಆಗುತ್ತೆ ಅಂತ ನಾವು ಈಸಿಯಾಗಿ ಕಂಡುಹಿಡಿಬೋದು. ಅದೇ ರೀತಿ 7ಇಂದ ಡಿವಿಷನ್ ಆಗಬೇಕು ಅಂದರೆ ಏನು ರೂಲ್ಸ್ ಅಂತ ಚೆಕ್ ಮಾಡೋಣ. The difference between twice the digit at ones place and the remaining digits multiple by of 7. ಅಂದರೆ ಕೊಟ್ಟಿರೋ ಅಂಥ ಸಂಖ್ಯೆನಲ್ಲಿ ಕೊನೆ ಸಂಖ್ಯೆ ಇದೆಯಲ್ಲ ಅದನ್ನ ಎರಡರಿಂದ ಮಲ್ಟಿಪ್ಲೈ ಅಂದರೆ ಗುಣಿಸ್ಬೇಕು, ಎರಡರಿಂದ ಗುಣಿಸ್ಬೇಕು, ಮತ್ತೆ ಇನ್ನು ಉಳಿದಂಥ ಸಂಖ್ಯೆಯಿಂದ ಆ ಗುಣಿಸಿರೋ ನಂಬರ್ನ ಕಳಿಬೇಕು. ಇಲ್ಲಿ ಉದಾಹರಣೆಗೆ 658 ಇದೆ ಎಕ್ಸಾಂಪಲಿಗೆ ತಗೊಂಡಿರೋ ನಂಬರು. ಸೊ ಲಾಸ್ಟ್ ಡಿಜಿಟ್ ಅಂದರೆ 8ನ ನಾನು ಏನು ಮಾಡ್ತಾ ಇದ್ದೀನಿ, ಎರಡರಿಂದ ಗುಣಿಸ್ತಾ ಇದ್ದೀನಿ. ಗುಣಿಸಿದಾಗ ಎಂಟೆರಡ್ಲಿ 16 ಬಂತು. ಈ 16ನೇ ಇನ್ನು ಉಳಿದಂಥ ಸಂಖ್ಯೆ 65, 65ರಿಂದ ನಾನು ಅದನ್ನು ಕಳೀತಾ ಇದ್ದೀನಿ. ಕಳೆದಾಗ ನನಗೆ 49 ಬಂತು. ಸೊ 49 ಏಳು 7 1 7 49 ಬರುತ್ತೆ. ಸೊ ಹಾಗಾಗಿ ಆ ಸಂಖ್ಯೆ ಭಾಗ ಆಗುತ್ತೆ. ಅಂದಮೇಲೆ ಕೊಟ್ಟಿರೋ ಈ ಎಲ್ಲ ಸಂಖ್ಯೆನೂ ಕೂಡ 7ರಿಂದ ಭಾಗ ಆಗುತ್ತೆ. ನೆಕ್ಸ್ಟು 8ಇಂದ ಭಾಗ ಆಗೋದಕ್ಕೆ if the last 3 digits are divisible by 8, 8ರಿಂದ ಭಾಗ ಆಗೋದಕ್ಕೆ ಕೊಟ್ಟಿರೋಂಥ ಸಂಖ್ಯೆಗಳಲ್ಲಿ ಕೊನೆಯ 3 ಅಂಕಿಗಳು 8ರಿಂದ ಭಾಗ ಆದರೆ ಅಂಥ ಸಂಖ್ಯೆ ಕೂಡ 8ರಿಂದ ಭಾಗ ಆಗುತ್ತೆ. Next 9, the sum of the digits of a number ಅಂದರೆ ಇದು ಕೊಟ್ಟಿರೋಂಥ ಎಲ್ಲ ಸಂಖ್ಯೆಗಳನ್ನು ಕೂಡಬೇಕು. ಕೂಡಿದಾಗ ಬರೋ ಅಂಥ ಉತ್ತರ 9ರಿಂದ ಭಾಗ ಆದರೆ ಕೊಟ್ಟಿರೋ ಎಲ್ಲ ಸಂಖ್ಯೆಗಳು ಕೂಡ 9ರಿಂದ ಭಾಗ ಆಗುತ್ತೆ. 3ಕ್ಕೆ ಏನು ಡೆಫಿನೇಷನ್ ಇತ್ತು 9ಕ್ಕೂ ಅದೇ ಸೇಮ್ ಡೆಫಿನೇಷನ್. ನೆಕ್ಸ್ಟ್ 10ರಿಂದ ಭಾಗ ಆಗಬೇಕು ಅಂದರೆ ಏನು rules? Any number ends with 0, ಯಾವುದೇ ಅಂಕಿ ಆಗಿರ್ಬೋದು 0ಯಿಂದ ಕೊನೆಗೊಂಡ್ರೆ, ಬಿಡಿ ಸ್ಥಾನ 0ಯಿಂದ ಕೊನೆಗೊಂಡ್ರೆ ಕೊಟ್ಟಿರುವಂಥ ಎಲ್ಲ ಸಂಖ್ಯೆಗಳು ಕೂಡ 10ರಿಂದ ಭಾಗ ಆಗುತ್ತೆ. 11ರಿಂದ ಭಾಗ ಆಗಬೇಕು ಅಂದರೆ, if the sum of odd and even place are equal or the difference is divisible by 11. ಅಂದರೆ ಕೊಟ್ಟಿರುವಂಥ ಸಂಖ್ಯೆನಲ್ಲಿ ಆಡ್ ಅಂದರೆ ಬೆಸ ಸಂಖ್ಯೆ, ಈವನ್ ಅಂದರೆ ಸಮ ಸಂಖ್ಯೆ. ಸೊ ಆ ಬೆಸ ಸಂಖ್ಯೆ ಸ್ಥಾನದಲ್ಲಿರೋವನ್ನೆಲ್ಲ ಒಂದು ಸಪ್ರೇಟ್ ಕೂಡಬೇಕು. ಸೊ ಮತ್ತೆ ಸಮ ಸಂಖ್ಯೆ ಸ್ಥಾನದಲ್ಲಿ ಯಾವ್ಯಾವ ಅಂಕಿಗಳಿದಾವೋ ಅವನ್ನೆಲ್ಲ ಸಪ್ರೇಟ್ ಹಾಕೊಂಡು ಕೂಡಬೇಕು. ಕೂಡಿದಾಗ ಇವೆರಡು ಈಕ್ವಲ್ ಇದ್ರೆ ಅಂತ ಅಂಕಿಗಳು ಕೂಡ 11ರಿಂದ ಭಾಗ ಆಗುತ್ತೆ. ಇನ್ನೊಂದು ಪಾಯಿಂಟು, ಆಮೇಲೆ ಆಡ್ ಪ್ಲೇಸು ಮತ್ತು ಈವನ್ ಪ್ಲೇಸ್ ಇರುತ್ತಲ್ಲ, ಅದನ್ನ ಡಿಫ್ರೆನ್ಸ್ ಅಂದರೆ ಮೈನಸ್ ಮಾಡಿದಾಗ, ಅಂದರೆ ಈ ಸಂಖ್ಯೆಯಿಂದ ಇದನ್ನ ಕಳೆದಾಗ ಬರೋ ಅಂತ ಉತ್ತರ
0 ಅಥವಾ 11ರಿಂದ ಭಾಗ ಆಗೋಂಥ ಸಂಖ್ಯೆ ಆದರೆ ಅದು ಕೂಡ 11ರಿಂದ ಭಾಗ ಆಗುತ್ತೆ. ಉದಾಹರಣೆಗೆ,
11ರಿಂದ ಭಾಗ ಆಗುತ್ತೆ ಇಲ್ಲ ಅನ್ನೋದಕ್ಕೆ ಇನ್ನೊಂದು ಎಕ್ಸಾಂಪಲ್ ತಗೊತಾ ಇದ್ದೀನಿ. ಇಲ್ಲಿ ಆಡ್ ಪ್ಲೇಸ್ ಅಂದರೆ ಬೆಸ ಸಂಖ್ಯೆ ಸ್ಥಾನದಲ್ಲಿ ಇರೋವನ್ನೆಲ್ಲ ನಾವು ಫಸ್ಟು ಕೂಡೋಣ. ಸೊ ಬೆಸ ಸಂಖ್ಯೆ ಸ್ಥಾನದಲ್ಲಿ 2 ಇದೆ, ಮತ್ತು 7 ಇದೆ, 8 ಇದೆ. ನೆಕ್ಸ್ಟು ಸಮ ಸಂಖ್ಯೆ ಸ್ಥಾನದಲ್ಲಿರೋವನ್ನೆಲ್ಲ ಕೂಡೋಣ. 1, 3, 2. 2 ಪ್ಲಸ್ 7 9, 9 ಪ್ಲಸ್ 8 17. ನೆಕ್ಸ್ಟು 1 ಪ್ಲಸ್ 3 4, 4 ಪ್ಲಸ್ 2 6. ಇವನ್ನ ಡಿಫ್ರೆನ್ಸ್ ಅಂದರೆ ಇವಾಗ ಆಡ್ ಪ್ಲೇಸಿಂದ ಈವನ್ ಪ್ಲೇಸ್ನ ಮೈನಸ್ ಮಾಡೋಣ. 17 ಮೈನಸ್ 6 ಆಗುತ್ತೆ. 7ನಲ್ಲಿ 6 ಹೋದರೆ ಇನ್ನು 1, ಇನ್ನು ರಿಮೈನಿಂಗ್ ಉಳ್ಕೊಂಡಿರೋದು 1. ಸೊ 11. ಇವಾಗ ಡಿಫ್ರೆನ್ಸ್ ನಮಗೇನು ಬಂತು? 11. ಅಂದರೆ ಆಗ ಕೊಟ್ಟಿರೋ ಎಲ್ಲ ಸಂಖ್ಯೆಗಳು ಕೂಡ 11ರಿಂದ ಭಾಗ ಆಗುತ್ತೆ. ಸೊ ಬರೋ ಉತ್ತರ ಎರಡು ಈಕ್ವಲ್ ಇದ್ದರೆ ಕೂಡ 11ರಿಂದ ಭಾಗ ಆಗುತ್ತೆ. ಒಂದು ವೇಳೆ ಈಕ್ವಲ್ ಇಲ್ಲ ಅಂದರೆ ಆ ಸಂಖ್ಯೆನ ಮೈನಸ್ ಮಾಡಿ ಚೆಕ್ ಮಾಡಬೇಕಾಗುತ್ತೆ. 7, 13 ಮತ್ತು 11 ಈ ಸಂಖ್ಯೆಗಳಿಂದನೂ ಭಾಗ ಆಗೋದಕ್ಕೆ ಇನ್ನೂ ಎಕ್ಸ್ಟ್ರಾ ಪಾಯಿಂಟ್ಸ್ ಇದೆ. ಅಂದರೆ ಆ ಮೂರಕ್ಕೂ ಒಂದೇ ಪಾಯಿಂಟ್ಸ್ ಇರೋದ್ರಿಂದ ನಾನು ಒಂದೇ ಸತಿ ಬರ್ದ್ಬಿಟ್ಟು ಪಾಯಿಂಟ್ಸ್ ನೋಟ್ ಮಾಡಿದ್ದೀನಿ. 7, 11, 13ರಿಂದ ಮತ್ತೆ ಭಾಗ ಆಗೋದಕ್ಕೆ ಯಾವ ರೂಲ್ಸ್, ಹೊಸ ರೂಲ್ಸ್ ಇದೆ ಅಂದರೆ, if a number is writing a digits 6 times, ಅಂದರೆ ಯಾವುದಾದ್ರೂ ಒಂದು ನಂಬರ್ನ 6 ಸರ್ತಿ ಬರೆದ್ರೆ ಆ ಸಂಖ್ಯೆ 7ರಿಂದನೂ ಭಾಗ ಆಗುತ್ತೆ, 11ರಿಂದನೂ ಭಾಗ ಆಗುತ್ತೆ, 13ರಿಂದನೂ ಭಾಗ ಆಗುತ್ತೆ. ಅದೇ ರೀತಿ 3 digit number repeating 2 times, ಅಂದರೆ ಮೂರು ಸಂಖ್ಯೆಗಳು 9 7 3 ಇದೆ, ಅದೇ ಮತ್ತೆ ರಿಪೀಟ್ ಆಯಿತು 9 7 3. ಇದೇ ರೀತಿ ಒಂದು 3 ಅಂಕೆ ಇರೋ ಸಂಖ್ಯೆ ಮತ್ತೆ ರಿಪೀಟ್ ಆಗಿ 2 ಸರ್ತಿ ಆಯಿತು. ಅದೇ ಆ ಥರ ಇದ್ರೂ ಕೂಡ ಆ ಸಂಖ್ಯೆ 7, 11 ಮತ್ತು 13ರಿಂದ ಭಾಗ ಆಗುತ್ತೆ. 7 ಮತ್ತು 13ರಿಂದ ಭಾಗ ಆಗೋದಕ್ಕೆ ಇನ್ನೂ ಒಂದು point, if a digit number repeating 3 times, ಅಂದರೆ 2 ಡಿಜಿಟ್ ನಂಬರ್ ಅಂದರೆ 9 3 ಇದು 2 ಸಂಖ್ಯೆ ಇರೋ ಸಂಖ್ಯೆ 3 ಸರ್ತಿ ರಿಪೀಟ್ ಆದರೆ ನೋಡಿ 1 2 3 ಟೈಮ್ ರಿಪೀಟ್ ಆಯಿತು, ಅಂಥ ಸಂಖ್ಯೆಗಳು ಕೂಡ 7 ಮತ್ತು 13ರಿಂದ ಭಾಗ ಆಗುತ್ತೆ. ಸೊ ಇಲ್ಲಿಗೆ ಡಿವೈಸಿಬಿಲಿಟಿ ರೂಲ್ಸ್ ಮುಗೀತು. ಸೊ ನಿಮಗೆಲ್ಲ ಈಸಿಯಾಗಿ ಓದ್ಕೊಳ್ಳೋದಕ್ಕೆ, ಅರ್ಥ ಮಾಡ್ಕೊಳ್ಳೋದಕ್ಕೆ ಈಸಿ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಎರಡೆರಡು ಲೈನಲ್ಲೇ ಡೆಫಿನೇಷನ್ಸ್ ಆದಷ್ಟು ಟ್ರೈ ಮಾಡಿ ಮುಗಿಸಿದ್ದೀನಿ. ನೆಕ್ಸ್ಟು ಫಾರ್ಮುಲಾಸ್ ನೋಡೋಣ. ಎರಡು ಫಾರ್ಮುಲಾ ಇದೆ ಈ ಚಾಪ್ಟರಲ್ಲಿ, ಆ ಫಾರ್ಮುಲಾಸ್ ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೋಡೋಣ, ಇಲ್ಲಿ ಕೊಟ್ಟಿರೋ ಅಂಥ ಸಂಖ್ಯೆನ ನಾವು ಭಾಜಕ ಅಂತ ಕರಿತೀವಿ, ಇಂಗ್ಲೀಷಲ್ಲಿ ಡಿವೈಸರ್ ಅಂತ ಕರಿತೀವಿ. ಇದು ಭಾಜ್ಯ, ಭಾಗ ಆಗೋ ಅಂಥ ಸಂಖ್ಯೆನ ಡಿವಿಡೆಂಟ್ ಅಂತ ಕರಿತೀವಿ. ಭಾಗಲಬ್ಧ ಅಂದರೆ ಕೋಶಿಯಂಟ್ ಅಂತ ಕರಿತೀವಿ. ಬರೋ ಅಂಥ ಉತ್ತರನ ಕೋಶಿಯಂಟ್ ಅಂತ ಕರಿತೀವಿ. ಉಳ್ಕೊಳ್ಳೋ ಅಂಥ ಶೇಷ ಅಂತೀವಲ್ಲ ಕನ್ನಡದಲ್ಲಿ, ಅದನ್ನ ರಿಮೈಂಡರ್ ಅಂತ ಕರಿತೀವಿ. ಸೊ ಇದಕ್ಕೆ ಫಾರ್ಮುಲಾಸು ನೋಡೋಣ. ಡಿವಿಡೆಂಟ್ ಅಂದರೆ ಈ ಪಾರ್ಟ್ ಕಂಡುಹಿಡಿಯೋದಕ್ಕೆ, ಕಂಡುಹಿಡಿಬೇಕು ಅಂದಾಗ ನಾವೇನು ಮಾಡಬೇಕು? ಡಿವೈಸರ್ ಮತ್ತು ಕೋಶಿಯಂಟ್ನ ಮಲ್ಟಿಪ್ಲೈ ಮಾಡಬೇಕು, ಅಂದರೆ ಗುಣಿಸ್ಬೇಕು. ಗುಣಿಸಿ ಮತ್ತೆ ರಿಮೈಂಡರ್ ಜೊತೆ ಕೂಡಬೇಕು. ಆಗ ನಮಗೆ ಡಿವಿಡೆಂಟ್ ಉತ್ತರ ಬರುತ್ತೆ. ನೆಕ್ಸ್ಟ್ ಡಿವೈಸರ್ ಕಂಡುಹಿಡಿಯೋದಕ್ಕೆ ನಾವೇನು ಮಾಡಬೇಕು ಅಂದರೆ ಡಿವಿಡೆಂಟಿಂದ ರಿಮೈಂಡರ್ನ ಮೈನಸ್ ಮಾಡಬೇಕು ಮತ್ತು ಕೋಶಿಯಂಟಿಂದ ಅದನ್ನು ಭಾಗಿಸ್ಬೇಕು. ಆಗ ನಮಗೆ ಡಿವೈಸರ್ ಬರುತ್ತೆ. ಸೊ ಈ ಫಾರ್ಮುಲಾ ಎಲ್ಲ ಚೆನ್ನಾಗಿ ಓದ್ಕೊಳ್ಳಿ. ನೆಕ್ಸ್ಟು ಲೆಕ್ಕ ಬಂದಾಗ ನಮಗೆ ಈಸಿ ಆಗುತ್ತೆ.
ಗಣಿತದಲ್ಲಿ ನಾವು ಲೆಕ್ಕ ಮಾಡಬೇಕು ಅಂದರೆ ಈ ನಾಲ್ಕು ಚಿಹ್ನೆಗಳನ್ನು ಯೂಸ್ ಮಾಡ್ತೀವಿ. ಈ ನಾಲ್ಕು ಚಿಹ್ನೆಗಳು ಆವೃತ್ತಿಯ ಯಾವ ಯಾವ ನಿಯಮದ ಅಡಿ ಬರುತ್ತೆ ಅಂತ ನಾವಿವತ್ತು ಚೆಕ್ ಮಾಡೋಣ. ಈ ನಿಯಮ ಇಂಟೀಜರ್ಸ್ ಮತ್ತೆ ಹೋಲ್ ನಂಬರ್ಸ್ ಈ ಎರಡಕ್ಕೂ ಅನ್ವಯಿಸುತ್ತೆ. ಆದರೆ ಇಂಟೀಜರ್ಸ್ ಮೇಲೆ ಈ ನಿಯಮಗಳನ್ನ ಹೈಯರ್ ಕ್ಲಾಸ್ ಹೋದಾಗ ಸ್ಟಡಿ ಮಾಡ್ತೀರಾ. ಈಗ ನಾವು ಹೋಲ್ ನಂಬರ್ಸಿಗೆ ಚೆಕ್ ಮಾಡೋಣ.
ಮೊದಲನೇದಾಗಿ ಕ್ಲೋಸರ್ ಲಾ ಅಂದರೆ ಪೂರ್ಣ ಸಂಖ್ಯೆಗಳಿಗೆ ಅಡಿಷನ್. ಫಾರ್ ಅಡಿಷನ್ಗೆ ಚೆಕ್ ಮಾಡೋದಾದರೆ ಯಾವುದೇ ಎರಡು ಹೋಲ್ ನಂಬರ್ಸ್ನ ತಗೊಂಡ್ರೆ ನಮಗೆ ಉತ್ತರ ಹೋಲ್ ನಂಬರ್ಸೇ ಸಿಗುತ್ತೆ. ಹಾಗಾಗಿ ಅಡಿಷನ್ ಕ್ಲೋಸರ್ ಲಾ ಅಂಡರಲ್ಲಿ ಬರುತ್ತೆ. ಅದೇ ರೀತಿ ಮಲ್ಟಿಪ್ಲಿಕೇಶನ್ ತಗೊಂಡ್ರೆ ಯಾವುದೇ ಎರಡು ಸಂಖ್ಯೆಗಳನ್ನ ಅಂದರೆ ಹೋಲ್ ನಂಬರ್ಸ್ನ ತಗೊಂಡು ನಾವು ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ನಮಗೆ ಮತ್ತೆ ಹೋಲ್ ನಂಬರ್ಸೇ ಸಿಗುತ್ತೆ. ಹಾಗಾಗಿ ಮಲ್ಟಿಪ್ಲಿಕೇಶನ್ ಕೂಡ ಕ್ಲೋಸರ್ ಲಾ ಅಂಡರಲ್ಲಿ ಬರುತ್ತೆ. ಆದರೆ ಸಬ್ಸ್ಟ್ರಾಕ್ಷನ್ನು ಮತ್ತು ಡಿವಿಷನ್ನು ಕ್ಲೋಸರ್ ಲಾಗೆ ಅನ್ವಯ ಆಗೋದಿಲ್ಲ. ಯಾಕೆ ಸಬ್ಸ್ಟ್ರಾಕ್ಷನ್ ಅನ್ವಯ ಆಗೋದಿಲ್ಲ ಅಂತ ಅಂದರೆ,
ಉದಾಹರಣೆಗೆ 3 ಮತ್ತು 5 ತಗೊಂಡಿದ್ದೀನಿ. 3ರಲ್ಲಿ 5ನ್ನು ಕಳೆದಾಗ ನನಗೆ -2 ಬಂತು. -2 ಹೋಲ್ ನಂಬರ್ಸ್ ಅಲ್ಲ, ಅಂದರೆ ಪೂರ್ಣ ಸಂಖ್ಯೆ ಅಲ್ಲ. ಅದೇ ರೀತಿ 5ರಿಂದ 3ನ್ನು ಕಳೆದಾಗ ನನಗೆ 2 ಬಂತು, ಅಂದರೆ ಇದು ಪೂರ್ಣ ಸಂಖ್ಯೆ. ಇಲ್ಲಿ ನಾವು ಗಮನಿಸಿದಾಗೆ ಪ್ರತಿ ಸರ್ತಿನೂ ನಮಗೆ ಪೂರ್ಣ ಸಂಖ್ಯೆಗಳೇ ದೊರಕೋದಿಲ್ಲ ಸಬ್ಸ್ಟ್ರಾಕ್ಷನ್ ಮಾಡಿದಾಗ. ಹಾಗಾಗಿ ಇದು ಕ್ಲೋಸರ್ ಲಾ ಅಂಡರಲ್ಲಿ ಬರೋದಿಲ್ಲ.
ಈ ರೀತಿ ಡಿವಿಷನ್ನು ಕೂಡ ಇವಾಗ ನಾನು 5 ಮತ್ತು 2 ತೊಗೊತಾ ಇದ್ದೀನಿ. 2ರಿಂದ ನಾನು 5ನ್ನ ಭಾಗಿಸ್ತೀನಿ ಅಂದರೆ ಎರಡೆರಡ್ಲಿ ನಾಲ್ಕು, ನಾಲ್ಕು ಹೋದರೆ ಇನ್ನು ಒಂದು ಉಳೀತು. ಸೊ ನಾನು ಏನು ಮತ್ತೆ ಭಾಗ್ಸೋಕ್ಕಾಗಲ್ಲ ಅಂದರೆ ಪಾಯಿಂಟ್ ಇಟ್ಬಿಟ್ಟು 0 ಹಾಕಿ ಎರಡು ಐದಲಿ 10 ಅಂತ ಹೇಳ್ತೀವಿ. ಇಲ್ಲಿ ನನಗೆ ಪೂರ್ಣ ಸಂಖ್ಯೆ ಸಿಗಲಿಲ್ಲ, ಡಿಜಿಟ್ ನಂಬರ್ ಸಿಕ್ತು, ಆದರೆ ಪೂರ್ಣ ಸಂಖ್ಯೆ ನನಗೆ ಸಿಕ್ಕಿಲ್ಲ. ಹಾಗಾಗಿ ಡಿವಿಷನ್ನು ಕೂಡ ಕ್ಲೋಸರ್ ಲಾ ಅಂಡರಲ್ಲಿ ಬರೋದಿಲ್ಲ. ನೆಕ್ಸ್ಟು ಕಮ್ಯುಟೇಟಿವ್ ಲಾ ಅಂದರೆ ಪರಿವರ್ತನಾ ನಿಯಮ.
ಈ ನಿಯಮದ ಒಳಗೆ ಯಾವ್ಯಾವುದು ಬರುತ್ತೆ ಅಂತ ನೋಡೋಣ. ಅಡಿಷನ್ನ ತಗೊಳ್ಳೋದಾದ್ರೆ, ಅಂದ್ರೆ ಕೂಡೋದು, ಸಂಕಲನ. 2 ಮತ್ತು 3ನ್ನ ತಗೊಂಡಿದ್ದೀನಿ ನಾನಿಲ್ಲಿ. 2 ಮತ್ತು 3ನ್ನ ನಾನು ಕೂಡಿದಾಗ ನನಗೆ ಉತ್ತರ 5 ಬಂತು. ಅದನ್ನೇ ನಾನು ಉಲ್ಟಾ ಮಾಡಿ ಕೂಡ್ತೀನಿ. 3 ಮತ್ತು 2 ಅಂತ ಹಾಕೊಂಡು ಕೂಡಿದಾಗಲೂ ಸಹ ನನಗೆ 5 ಬರುತ್ತೆ. ಅಂದರೆ ಪರಿವರ್ತನೆ ಅಂದರೆ ಆ ನಂಬರ್ಗಳ ಸ್ಥಾನವನ್ನು ಬದಲಾಯಿಸಿ ಕೂಡಿದ್ರು ಸಹ ನಮಗೆ ಉತ್ತರ ಯಾವುದಲ್ಲಿ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ಇವಾಗ 11 ಪ್ಲಸ್ 7 ಮಾಡಿದಾಗ ನನಗೆ 18 ಉತ್ತರ ಬಂದರೆ, 7 ಪ್ಲಸ್ 11 ಮಾಡಿದಾಗಲೂ ಸಹ ನನಗೆ 18 ಉತ್ತರ ಬರುತ್ತೆ. ಅದೇ ರೀತಿ ಮಲ್ಟಿಪ್ಲಿಕೇಶನಲ್ಲಿ ನೋಡೋದಾದ್ರೆ 2 ಇಂಟು 3, ಮೂರೆರಡ್ಲಿ 6 ಬಂತು. ಅದನ್ನೇ ಅವು ಸಂಖ್ಯೆಗಳ ಸ್ಥಾನ ಬದಲಾಯಿಸಿ ನೋಡಿದಾಗ ಮೂರೆರಡ್ಲಿ ನನಗೆ 6 ಬಂತು. ಅಂದರೆ ಉತ್ತರದಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ. ಅದರರ್ಥ interchange the number values are not change in only addition and multiplication. ಇದು ಅಡಿಷನ್ ಮತ್ತು ಮಲ್ಟಿಪ್ಲಿಕೇಶನ್ ಎರಡೂ ಕೂಡ ಕಮ್ಯೂಟೇಟಿವ್ ಲಾ ಒಳಗೆ ಬರುತ್ತೆ. ಆದರೆ ವ್ಯವಕಲನ ಮತ್ತೆ ಭಾಗಾಕಾರ ಯಾಕೆ ಬರೋದಿಲ್ಲ ಅನ್ನೋದನ್ನ ನಾನು ಇವಾಗ ತೋರಿಸ್ತೀನಿ. 4 ಮತ್ತು 3ನ್ನ ತಗೊತಾ ಇದ್ದೀನಿ. 4ರಲ್ಲಿ ನನಗೆ 3 ಕಳೆದಾಗ ನನಗೆ ಏನು ಉತ್ತರ ಬಂತು ಅಂದರೆ 1 ಬಂತು. ಅದೇ ನಾನು ಚೇಂಜ್ ಮಾಡ್ತಾ ಇದ್ದೀನಿ, 3 ಮೈನಸ್ 4 ಮಾಡ್ತಾ ಇದ್ದೀನಿ. ಆವಾಗ ನನಗೇನು ಉತ್ತರ ಬಂತು? -1 ಬಂತು. ಸೊ ನನಗೆ ಎರಡು ಕಡೆ ಸೇಮ್ ಉತ್ತರ ಬರಲಿಲ್ಲ, ಏಕೆಂದರೆ ಇದು ಹೋಲ್ ನಂಬರು, ಆದರೆ ಇದು ಇಂಟೀಜರ್ ಬಂತು. ಸೊ ಹಾಗಾಗಿ ಸಬ್ಸ್ಟ್ರಾಕ್ಷನ್ನು ಪರಿವರ್ತನಾ ನಿಯಮದಡಿ ಬರೋದಿಲ್ಲ. ಭಾಗಾಕಾರಕ್ಕೂ ನಾವು ಇದೇ ಎಕ್ಸಾಂಪಲ್ನ ತಗೊಬೋದು. ಯಾವುದೇ ಸಂಖ್ಯೆಗಳನ್ನು ತಗೊಂಡು ನಾವು ಭಾಗಿಸಿದಾಗ ಒಂದು ಸತಿ ಪೂರ್ಣ ಸಂಖ್ಯೆ ಬರುತ್ತೆ, ಇನ್ನೊಂದು ಸತಿ ಅಪೂರ್ಣ ಸಂಖ್ಯೆ ಅಂದರೆ ಡಿಜಿಟ್ ನಂಬರ್ಸ್ ಬರುತ್ತೆ. ಹಾಗಾಗಿ ಭಾಗಾಕಾರ ಮತ್ತು ವ್ಯವಕಲನ ಪರಿವರ್ತನಾ ನಿಯಮಕ್ಕೆ ಅನ್ವಯ ಆಗೋದಿಲ್ಲ. ನೆಕ್ಸ್ಟು ಅಸೋಸಿಯೇಟಿವ್ ಲಾ ಅಂದರೆ ಸಹವರ್ತನೀಯ ನಿಯಮ. 1 ಪ್ಲಸ್ 2 ಪ್ಲಸ್ 3. ಸೊ ಇಲ್ಲೂ ಈಕ್ವಲ್ಸ್ ಆದಮೇಲೆ ಮತ್ತೆ ಅದೇ ಸಂಖ್ಯೆನ ನಾನು ಬರ್ಕೊಂಡಿದ್ದೀನಿ ಸಹವರ್ತನ ನಿಯಮ ತೋರಿಸೋದಕ್ಕೆ. ಒಂದನ್ನು ಹಾಗೆ ಬರ್ಕೊಂಡು ಮೊದಲಿಗೆ ನಾನು ಏನು ಮಾಡ್ತೀನಿ, 2 ಮತ್ತು 3ನ ಕೂಡ್ತೀನಿ. 2 ಮತ್ತು 3 ಕೂಡಿದಾಗ ನನಗೆ 5 ಉತ್ತರ ಬಂತು. 5 ಮತ್ತು 1 ಮಾಡಿದಾಗ ನನಗೆ 6 ಉತ್ತರ ಬಂತು. ಅದೇ ರೀತಿ ನೆಕ್ಸ್ಟು ಏನು ಮಾಡ್ತೀನಿ ನಾನು, 1 ಮತ್ತು 2ನ ಮೊದಲು ಫಸ್ಟ್ ಕೂಡ್ಕೊಂತೀನಿ. ಆವಾಗ ನನಗೆ ಉತ್ತರ 3 ಬಂತು. ನೆಕ್ಸ್ಟ್ ಆ 3ನ ಮತ್ತೆ ಒಂದು ಉಳಿದಿರುವಂಥ 3 ಜೊತೆ ಕೂಡಿದಾಗ ನನಗೆ ಉತ್ತರ 6 ಬಂತು. ಅಂದರೆ ಕೂಡುವಾಗ ಯಾವ ಸಂಖ್ಯೆ ಮೊದಲು ಅಥವಾ ಯಾವ ಸಂಖ್ಯೆ ಕೊನೆಯಲ್ಲಿ ಕೂಡಿದ್ರು ನಮಗೆ ಉತ್ತರ ಸೇಮ್ ಬರುತ್ತೆ, ಉತ್ತರ ಒಂದೇ ಆಗಿರುತ್ತೆ, ಉತ್ತರದಲ್ಲಿ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ಅದೇ ರೀತಿ ಮಲ್ಟಿಪ್ಲಿಕೇಶನ್ ಅಲ್ಲೂ ಅಷ್ಟೇ, 3 2 6. ಫಸ್ಟ್ ಇವೆರಡನ್ನು ಗುಣಿಸಿ ಆಮೇಲೆ ಈ ಸಂಖ್ಯೆ ಜೊತೆ ಗುಣಿಸಿದಾಗಲೂ ನನಗೆ ಉತ್ತರ ಸೇಮ್ ಬರುತ್ತೆ. ಅಥವಾ ನಾನು ಫಸ್ಟ್ ಇವೆರಡನ್ನು ಗುಣಿಸಿ ಆಮೇಲೆ 3 ಜೊತೆ ಗುಣಿಸಿದಾಗಲೂ ನನಗೆ ಉತ್ತರ ಸೇಮ್ ಬರುತ್ತೆ. ಬರೋ ಉತ್ತರದಲ್ಲಿ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ಹಾಗಾಗಿ ಮಲ್ಟಿಪ್ಲಿಕೇಶನ್ ಮತ್ತು ಅಡಿಷನ್ ಇವೆರಡು ಅಸೋಸಿಯೇಟಿವ್ ಲಾ ಅಂದರೆ ಸಹವರ್ತನೀಯ ನಿಯಮದ ಕೆಳಗೆ ಬರ್ತವೆ. ಅಸೋಸಿಯೇಟಿವ್ ಲಾ ಸಬ್ಸ್ಟ್ರಾಕ್ಷನ್ಗೆ ಅಪ್ಲೈ ಮಾಡಿದಾಗ ಏನು ಉತ್ತರ ಬರುತ್ತೆ ಅಂತ ನೋಡೋಣ.
ಇದು ಆವೃತ್ತಿ ಒಳಗೆ ಬರುತ್ತೆ ಇಲ್ವಾ ಅಂತ ಒಂದ್ಸತಿ ಚೆಕ್ ಮಾಡೋಣ, ಆವಾಗ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಮೊದಲನೇದಾಗಿ ಬ್ರಾಕೆಟ್ನ ಫಸ್ಟ್ ಕ್ಲಿಯರ್ ಮಾಡಬೇಕು. ಸೊ ಮೈನಸ್ ಎರಡರಲ್ಲಿ ಪ್ಲಸ್ ಒಂದನ್ನು ಕಳೆದಾಗ ನನಗೆ ಉತ್ತರ -1 ಬರುತ್ತೆ. ಆಮೇಲೆ ಇಲ್ಲಿ ಉಳಿದಂಥದ್ದು -3 ಹಾಗೆ ಬರ್ಕೊತೀನಿ. ಸೊ ನೆಕ್ಸ್ಟ್ ಸ್ಟೆಪ್ ಮಾಡೋದಾದರೆ ಮೈನಸ್ಸು ಮೈನಸ್ಸು -1 -3ನ ಕುಡ್ದಾಗ -4 ಉತ್ತರ ಬಂತು. ನೆಕ್ಸ್ಟು ಈ ಸ್ಟೆಪ್ಪಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ನೆಕ್ಸ್ಟ್ ಇವೆರಡನ್ನು ಫಸ್ಟ್ ಕ್ಲಿಯರ್ ಮಾಡ್ಕೊತೀನಿ. ಒಂದನ್ನು ಹಾಗೆ ಬರ್ಕೊತಾ ಇದ್ದೀನಿ, ಮೈನಸ್ನು ಹಾಗೆ ಬರ್ಕೊತಾ ಇದ್ದೀನಿ. +2 -3 ಹೋದಾಗ ನನಗೆ ಇನ್ನು -1 ಉಳೀತು. ನೆಕ್ಸ್ಟು ಒಂದನ್ನು ಹಾಗೆ ಬರ್ಕೊತಾ ಇದ್ದೀನಿ. ಈ ಬ್ರಾಕೆಟ್ ಕ್ಲಿಯರ್ ಮಾಡಬೇಕು, ಹಾಗಾಗಿ ಇಲ್ಲಿ ಮೈನಸ್ ಇದೆ, ಮೈನಸ್ ಇದು ಬ್ರಾಕೆಟ್ ಅಂದರೆ ಅಲ್ಲಿ ಇಂಟು ಅಂತ ಅರ್ಥ. ಸೊ ಮೈನಸ್ ಇಂಟು ಮೈನಸ್ +1 ಆಗುತ್ತೆ. ನನಗೆ ಉತ್ತರ 1 1 ಕೂಡಿದಾಗ 2 ಉತ್ತರ ಬಂತು. ಸೊ ಬರೋ ಅಂಥ ಉತ್ತರ ಡಿಫ್ರೆಂಟ್ ಇದೆ, ಅಂದರೆ ಒಂದೇ ಆಗಿಲ್ಲ. ಹಾಗಾಗಿ ಇದು ಸಬ್ಸ್ಟ್ರಾಕ್ಷನ್ನು ಅಸೋಸಿಯೇಟಿವ್ ಲಾ ಅಂಡರಲ್ಲಿ ಬರೋದಿಲ್ಲ. ಅದೇ ರೀತಿ ಡಿವಿಷನು ಕೂಡ ಅಸೋಸಿಯೇಟಿವ್ ಲಾ ಅಂಡರ್ಗೆ ಬರೋದಿಲ್ಲ. ಎಕ್ಸಾಂಪಲ್ ತೋರಿಸಿದ್ದೀನಲ್ಲ, ಚೆನ್ನಾಗಿ ಅರ್ಥ ಆಗಿದೆ ಅನ್ಕೊಂತೀನಿ. Next distributive law. Distributive law ಅಂದರೆ ವಿತರಣಾ ನಿಯಮ, ಅಂದರೆ ಒಂದು ಸಂಖ್ಯೆನ ಎರಡು ಸಂಖ್ಯೆ ಜೊತೆ ಹಂಚೋದು. 2 × 4 + 5. ಇಲ್ಲಿ ಬ್ರಾಕೆಟ್ ಅಂತ ಅಂದಮೇಲೆ ಈ ಬ್ರಾಕೆಟು ಇಂಟು ಇದ್ಮೇಲೆ ಈ ಸಂಖ್ಯೆಗೆ ಎರಡು ಸಂಖ್ಯೆಗೂ ಇದು ಅನ್ವಯಿಸುತ್ತೆ. ಆಗ ನಾವು ಈ ರೀತಿನೂ ಕೂಡ ನಾವು ಬರ್ಕೊಬೋದು. 2 × 4 + 2 × 5 ಈ ರೀತಿ ಬರ್ಕೊಂಡ್ರೆ ಇದನ್ನ ಡಿಸ್ಟ್ರಿಬ್ಯೂಟಿವ್ ಲಾ ಅಂತ ಕರೀತಾರೆ. ಇನ್ನೂ ಒಂದು ಎಕ್ಸಾಂಪಲು 11 + 7 × 5. ಸೊ 11 × 5ನ ಒಂದ್ಸತಿ ಬರ್ಕೊಂಡು ಮತ್ತೆ ಪ್ಲಸ್ ಯಾವ ಚಿಹ್ನೆ ಇದೆಯೋ ಆ ಚಿಹ್ನೆ ಹಾಗೆ ಬರ್ಕೊಬೇಕು. 7 × 5 ಇದನ್ನ ಮಾಡಿದಾಗಲೂ ನಮಗೆ ಉತ್ತರದಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಆಗೋದಿಲ್ಲ. ಉದಾಹರಣೆಗೆ ನಾನಿಲ್ಲಿ ಇದನ್ನ ಇದೇ ಲೆಕ್ಕನ ಮಾಡಿ ತೋರಿಸ್ತೀನಿ. ಸೊ ಮೊದಲಿಗೆ ನಾನು ಏನು ಮಾಡ್ತೀನಿ, ಇಲ್ಲಿ ಬ್ರಾಕೆಟ್ ಫಸ್ಟ್ ಕ್ಲಿಯರ್ ಮಾಡ್ಕೊತೀನಿ ನಿಮಗೆ ತೋರಿಸೋದಕ್ಕೆ. 4 ಮತ್ತು 5ನ ಕೂಡಿದಾಗ ನನಗೆ 9 ಬಂತು. 9 2 18 ಆಯಿತು. ಅದನ್ನೇ ನಾವು ಡಿಸ್ಟ್ರಿಬ್ಯೂಟಿವ್ ಲಾ ಮಾಡಿಬಿಟ್ಟು ಚೆಕ್ ಮಾಡೋಣ. 2 × 4 + 5.
ಇಲ್ಲಿ ಎರಡನ್ನ 4 ಮತ್ತು 5 ಎರಡಕ್ಕೂ ಸಹ ಡಿಸ್ಟ್ರಿಬ್ಯೂಟ್ ಮಾಡಿ ಬರೆಯೋಣ. 2 × 4 ಒಂದ್ಸತಿ ಪ್ಲಸ್ ಚಿಹ್ನೆ ಹಾಗೆ ಬರ್ಕೊಬೇಕು, ಮತ್ತೆ 2 × 5 ಒಂದ್ಸತಿ ಬರ್ಕೊಳ್ಳೋಣ.
2 4 8 ಬಂತು, 5 2 10 ಬಂತು. ಸೊ ಇವಾಗ 10 ಮತ್ತು 8 ಕೂಡಿದಾಗ ನನಗೆ 18 ಉತ್ತರ ಬಂತು. ಸೊ ಉತ್ತರದಲ್ಲಿ ಯಾವುದೇ ವ್ಯತ್ಯಾಸ ಆಗೋದಿಲ್ಲ ಆ ರೀತಿ ಬರ್ಕೊಂಡು ಮಾಡೋದಾಗ. ಅದನ್ನು ನಾವು ಡಿಸ್ಟ್ರಿಬ್ಯೂಟಿವ್ ಲಾ ಅಂತ ಕರಿತೀವಿ.
ಈ ನಿಯಮಗಳನ್ನೆಲ್ಲ ಚೆನ್ನಾಗಿ ತಿಳ್ಕೊಂಡಿರಿ, ಇದ್ರ ಮೇಲೆ ಆಪ್ಷನಲ್ ಕ್ವಶನ್ಸ್ ಬರುತ್ತೆ.
ನೆಕ್ಸ್ಟ್ ಪ್ರಾಪರ್ಟೀಸ್ ಆಫ್ ಝೀರೋ ಅಂದರೆ ಸೊನ್ನೆಯ ಗುಣಲಕ್ಷಣಗಳೇನು ಅಂತ ನಾವು ತಿಳ್ಕೊಳ್ಳೋಣ. Zero is added or subtract from any number, the result is the number itself. ಅಂದರೆ ಯಾವುದೇ ಸೊನ್ನೆಯನ್ನು ಯಾವುದೇ ಸಂಖ್ಯೆಯ ಜೊತೆ ಆ್ಯಡೆಡ್ ಅಂದರೆ ಕೂಡಿದ್ರೆ ಅಥವಾ ಸಬ್ಸ್ಟ್ರಾಕ್ಟ್ ಅಂದರೆ ಕಳೆದ್ರೆ
ಯಾವ ಸಂಖ್ಯೆ ಜೊತೆ ಸೊನ್ನೆ ಕೂಡಿರ್ತೀವೋ ಅದೇ ಸಂಖ್ಯೆ ಬರುತ್ತೆ.
ಉದಾಹರಣೆಗೆ ನೋಡೋಣ. ನಾಲ್ಕರ ಜೊತೆ ನಾನು ಸೊನ್ನೆನ ಕೂಡಿದ್ರೆ ನನಗೆ ಉತ್ತರ ನಾಲ್ಕೇ ಸಿಗುತ್ತೆ. ಅದೇ ರೀತಿ ಆರನ್ನ ಸೊನ್ನೆ ಜೊತೆ ಸೊನ್ನೆನಲ್ಲಿ ಕಳೆದ್ರೆ ನಮಗೆ ಉತ್ತರ ಆರೇ ಸಿಗುತ್ತೆ. Product of any whole number and zero, the result is zero. ಯಾವುದೇ ಒಂದು ಪೂರ್ಣ ಸಂಖ್ಯೆಯನ್ನು ಸೊನ್ನೆ ಜೊತೆಗೆ ನಾವು ಗುಣಿಸಿದಾಗ ನಮಗೆ ಉತ್ತರ ಸೊನ್ನೆನೇ ಆಗಿರುತ್ತೆ. ಉದಾಹರಣೆಗೆ 4 ಇಂಟು 0, ನಾಲ್ಕು ಸೊನ್ನೆಗೆ ಸೊನ್ನೆ. ಸೊ ನಮಗೆ ಪ್ರಾಡಕ್ಟ್ ಏನು ಬಂತು? ಝೀರೋ ಬಂತು. ಸೊನ್ನೆ ಜೊತೆ ಯಾವುದನ್ನೇ ಗುಣಿಸಿದ್ರೆ ನಮಗೆ ಸೊನ್ನೆನೇ ಬರುತ್ತೆ, ಅದು ಚೆನ್ನಾಗಿ ನೆನಪಿರಬೇಕು. ಅದೇ ರೀತಿ if we divide zero by any whole number, the result is zero. ನಾವು ಯಾವುದೇ ಒಂದು ಸಂಖ್ಯೆ, ಪೂರ್ಣ ಸಂಖ್ಯೆಯನ್ನ ಅಂದರೆ ಹೋಲ್ ನಂಬರ್ಸ್ನ ಸೊನ್ನೆಯಿಂದ ಭಾಗಿಸಿದ್ರೆ ನಮಗೆ ಉತ್ತರ ಸೊನ್ನೆನೇ ಆಗಿ ಬರುತ್ತೆ. ಸೊ ಇದು ಗುಣಿಸೋದೇ ಭಾಗಿಸಿದ್ರೆ ನಮಗೆ ಝೀರೋ ಬರುತ್ತೆ, ಕೂಡಿದ್ರೆ ಕಳೆದ್ರೆ ಅದೇ ನಂಬರ್ ಬರುತ್ತೆ. If power of any number is zero, then the value of that number will be one. ಅಂದರೆ ಯಾವುದೇ ಒಂದು ಸಂಖ್ಯೆಯ ಪವರ್ ಅಂದರೆ ಪವರ್ ಆಫ್ ಅಂದರೆ ಅದರ ಬೆಲೆ ಸೊನ್ನೆ ಆಗಿದ್ರೆ ಆ ಅಷ್ಟು ಸಂಖ್ಯೆಗೆ ಬೆಲೆ ಒಂದಾಗಿರುತ್ತೆ. ಇವಾಗ 11ರ 11 ಪವರ್ ಆಫ್ ಝೀರೋ ಅಂತ ಇದ್ರೆ ಅದಕ್ಕೆ ಅದರ ಬೆಲೆ ಒಂದಾಗಿರುತ್ತೆ. 4 to the power of zero ಅಂತ ಇದ್ರೆ ಅದ್ರ ಬೆಲೆ ಕೂಡ ಒಂದು, ಅಂದರೆ ಇದ್ರ ಪೂರ್ತಿ ಬೆಲೆ ಒಂದು ಅಂತ ಆಗಿರುತ್ತೆ. ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಬೇಕು, ಲೆಕ್ಕ ಬರುತ್ತೆ ಇದ್ರ ಮೇಲೆ. ನೆಕ್ಸ್ಟ್ ಪ್ರಾಪರ್ಟೀಸ್ ಆಫ್ ಒನ್ ಅಂದರೆ ಒಂದರ ಗುಣಲಕ್ಷಣಗಳೇನು ಅಂತ ನಾವು ತಿಳ್ಕೊಳ್ಳೋಣ. The product of any whole number and one is the whole number itself. Product ಅಂದರೆ, ಪ್ರಾಡಕ್ಟ್ ಅಂತಿದ್ದಂಗೆ ನಮಗೆ ನೆನಪಾಗಬೇಕು ಗುಣಿಸ್ಬೇಕು ಆ ಸಂಖ್ಯೆನ ಅಂತ. ಗುಣಿಸಿ ಬರೋ ಅಂತ ಉತ್ತರಕ್ಕೆ ಪ್ರಾಡಕ್ಟ್ ಅಂತ ಕರೀತಾರೆ. ಸೊ ಯಾವುದೇ ಒಂದು ಸಂಖ್ಯೆಯನ್ನ, ಪೂರ್ಣ ಸಂಖ್ಯೆಯನ್ನ ಒಂದರ ಜೊತೆ ಗುಣಿಸಿದಾಗ ನಮಗೆ ಅದೇ ಸಂಖ್ಯೆ ಬರುತ್ತೆ. ಉದಾಹರಣೆಗೆ 6 ಇಂಟು 1 ಅಂದರೆ ಆರೊಂದ್ಲಿ ಆರು, ಸೊನ್ನೊಂದ್ಲಿ ಸೊನ್ನೆ, ಹದಿನಾರು ಒಂದ್ಲಿ ಹದಿನಾರು. ಸೊ ಯಾವುದೇ ಸಂಖ್ಯೆನ ನಾವು ಒಂದ್ರ ಜೊತೆ ಗುಣಿಸಿದಾಗ ನಮಗೆ ಅದೇ ಉತ್ತರ ಬರುತ್ತೆ. ನೆಕ್ಸ್ಟ್ ಬಿಬ್ಡಮಾಸ್ ರೂಲ್ ನೋಡೋಣ. These rules decide the correct sequence for finding the value of an expression. ಅಂದರೆ ಯಾವುದೇ ಒಂದು ಲೆಕ್ಕ ಕೊಟ್ಟಾಗ ಈ ರೂಲ್ಸಿಂದ ನಾವು ಕರೆಕ್ಟ್ ಸೀಕ್ವೆನ್ಸ್ ಅಂದರೆ ಯಾವುದಾದ್ಮೇಲೆ ಯಾವುದನ್ನ ಫಸ್ಟ್ ಕ್ಲಿಯರ್ ಮಾಡಿದ್ರೆ ನಮಗೆ ಸರಿಯಾದ ಉತ್ತರ ಬರುತ್ತೆ ಅನ್ನೋದನ್ನ ನಾವು ತಿಳ್ಕೊಬೋದು. For any two numbers A and B, ಯಾವುದಾದ್ರೂ ಎರಡು ಸಂಖ್ಯೆಗಳನ್ನು ಕೊಟ್ಟಾಗ, ಎ ಆ್ಯಂಡ್ ಬಿ ಅಂದರೆ ಯಾವುದಾದ್ರೂ ಎರಡು ಸಂಖ್ಯೆಗಳಷ್ಟೇ. ಮೊದಲನೇದಾಗಿ ಯಾವುದಾದ್ರೂ ಲೆಕ್ಕ ಕೊಟ್ಟಿದ್ದಾಗ ಕ್ವೀನ್ ಕಾಲಮ್ನ ನಾವು ಕ್ಲಿಯರ್ ಮಾಡಬೇಕು. ಉದಾಹರಣೆಗೆ 5 ಮೈನಸ್ 2 ಈ ಥರ ಕೊಟ್ಟಿರ್ತಾರೆ. ನಾವು ವಿನ್ ಕಾಲಮ್ ಅಂದರೆ ಈ ಥರ ಹಾಕಿರ್ತಾರಲ್ಲ, ಅದನ್ನು ಫಸ್ಟು ಕ್ಲಿಯರ್ ಮಾಡಬೇಕು. ಆವಾಗ ನಾವೇನು ಮಾಡ್ತೀವಿ, ಈ ಥರ ಯಾವ ಮಿಕ್ಕಿದ ಸಂಖ್ಯೆಗಳನ್ನ ಹೇಗಿದೆಯೋ ಹಾಗೆ ಬರ್ಕೊಬೇಕು. ಇವು ಯಾವುದನ್ನ ಮೇಲೆ ವಿನ್ ಕಾಲಮ್ ಇದೆಯೋ ಅದನ್ನು ಮಾತ್ರ ಕ್ಲಿಯರ್ ಮಾಡಬೇಕು. 5 ಮೈನಸ್ 2 ಮಾಡಿದಾಗ ನಮಗೆ ಉತ್ತರ ಏನು ಬರುತ್ತೆ? 3 ಬರುತ್ತೆ. ಇದನ್ನು ಫಸ್ಟು ಕ್ಲಿಯರ್ ಮಾಡಬೇಕು. ಅದಾದಮೇಲೆ ನೆಕ್ಸ್ಟ್ ಹೇಳ್ತೀನಿ ಬ್ರಾಕೆಟ್. ನೆಕ್ಸ್ಟ್ ಏನು ಕ್ಲಿಯರ್ ಮಾಡಬೇಕು? ಬ್ರಾಕೆಟ್ ಕ್ಲಿಯರ್ ಮಾಡಬೇಕು. ಸೊ ಹಾಗಾಗಿ 4ನ ಹಾಗೆ ಬರ್ಕೊತಾ ಇದ್ದೀನಿ. ಇವಾಗ ಬ್ರಾಕೆಟ್ ಕ್ಲಿಯರ್ ಮಾಡಬೇಕು. ಸೊ ಈ ಬ್ರಾಕೆಟ್ ತೆಗಿತೀನಿ ಅಂದರೆ ಇಲ್ಲಿ ಇವೆರಡರ ಮಧ್ಯೆ ಇಂಟು ಅಂತ ಅರ್ಥ ಬ್ರಾಕೆಟ್ ಇದ್ರೆ. ಸೊ ನಾನು ಇಂಟು ಹಾಗೆ ಬರ್ಕೊತಾ ಇದ್ದೀನಿ. ಪ್ಲಸ್ ಇರೋದ್ರಿಂದ ಕೂಡಬೇಕು. 3 ಮತ್ತು 3ನ ಕೂಡಿದಾಗ 6 ಬಂತು. ಸೊ ಇದು ನೆಕ್ಸ್ಟ್ ಸ್ಟೆಪ್ ಹಾಫ್ ಅಂದರೆ ಒಂದು ವೇಳೆ ಹಾಫ್ ಅಂತ ಇದ್ದಾಗ ನೋಡಿ ಎಕ್ಸಾಂಪಲು 8 ಡಿವೈಡೆಡ್ ಬೈ 4 ಆಫ್ 2 ಅಂತ ಇತ್ತು. ಈ ರೀತಿ ಇದ್ದಾಗ ಏನು ಮಾಡ್ತೀವಿ ನಾವು? ಫಸ್ಟು ಇದನ್ನು ಕ್ಲಿಯರ್ ಮಾಡ್ತೀವಿ, ಅದು ತಪ್ಪು. ಫಸ್ಟು ಯಾವ್ದು ಕ್ಲಿಯರ್ ಮಾಡಬೇಕು? ಇದನ್ನು ಕ್ಲಿಯರ್ ಮಾಡಬೇಕು. ಆಫ್ ಅಂತ ಇರುತ್ತಲ್ಲ, ಫಸ್ಟು ಅದನ್ನು ಕ್ಲಿಯರ್ ಮಾಡಬೇಕು. ಸೊ 8 ಡಿವೈಡೆಡ್ ಬೈ ಹಾಗೆ ಬರ್ಕೊಬೇಕು. 4 ಆಫ್ 2 ಅಂದರೆ 4 ಡಿವೈಡೆಡ್ ಬೈ 2 ಅಂತ, 4 ಡಿವೈಡೆಡ್ ಬೈ 2 ಅಂತಲೇ ಅದ್ರ ಅರ್ಥ. ಸೊ 2ರಿಂದ 4ನ್ನು ಭಾಗಿಸಿದಾಗ 2 2 4, ನನಗೇನು ಬಂತು? 2 ಉತ್ತರ ಬಂತು. ಸೊ 8 ಡಿವೈಡೆಡ್ ಬೈ 2 ಬರ್ಕೊಬೇಕು. ಸೊ ಇವೆರಡರದ್ದು ಉತ್ತರ ನನಗೆ ಬಂದಿದ್ದು 2. ಸೊ 2ರಿಂದ ಆಮೇಲೆ 8ನ್ನು ಭಾಗಿಸ್ಬೇಕು. 2ರಿಂದ 8ನ್ನು ಭಾಗಿಸಿದಾಗ 2 4 8. ಸೊ ಉತ್ತರ 4. ಇದು ಸರಿಯಾದ ಉತ್ತರ. ಇದು ಈ ಸೀಕ್ವೆನ್ಸಲ್ಲೇ ನಾವು ಮಾಡಬೇಕು. ಆಫ್ನ ಫಸ್ಟ್ ಕ್ಲಿಯರ್ ಮಾಡಬೇಕು. ನೆಕ್ಸ್ಟ್ ಅದಾದಮೇಲೆ ಡಿವಿಷನ್. ಅದಾದಮೇಲೆ ನಾನು ಕ್ಲಿಯರ್ ಮಾಡಿದ್ನಲ್ಲ, ಈ ಆಫ್ ಕ್ಲಿಯರ್ ಮಾಡ್ಕೊಂಡ್ಮೇಲೆ ನಾನು ಡಿವಿಷನ್ ಕ್ಲಿಯರ್ ಮಾಡಿದ್ದು. ಸೊ ಅದು ಸರಿಯಾದ ಪ್ರೋಸೆಸ್. ಒಂದು ವೇಳೆ ನಾವು ಇದನ್ನು ಫಸ್ಟ್ ಕ್ಲಿಯರ್ ಮಾಡಿಬಿಟ್ರೆ ಉತ್ತರನೇ ತಪ್ಪಾಗ್ಬಿಡುತ್ತೆ. ನೆಕ್ಸ್ಟ್ ಅದಾದಮೇಲೆ ಮಲ್ಟಿಪ್ಲಿಕೇಶನ್ ಕ್ಲಿಯರ್ ಮಾಡಬೇಕು, ಆಮೇಲೆ ಪ್ಲಸ್ ಕ್ಲಿಯರ್ ಮಾಡಬೇಕು, ಲಾಸ್ಟಿಗೆ ಸಬ್ಸ್ಟ್ರಾಕ್ಷನ್ ಕ್ಲಿಯರ್ ಮಾಡಬೇಕು. ಸೊ ಯಾವುದೇ ಒಂದು ಲೆಕ್ಕ ಕೊಟ್ಟಾಗ ಈ ಸ್ಟೆಪ್ಗಳನ್ನ ಫಾಲೋ ಮಾಡಬೇಕು. ಇದೇ ಪ್ರಕಾರ ನಾವು ಕ್ಲಿಯರ್ ಮಾಡಿದ್ರೆ ಮಾತ್ರ ನಮಗೆ ಸರಿಯಾದ ಉತ್ತರ ಬರುತ್ತೆ, ಇಲ್ಲಾಂದರೆ ಉತ್ತರ ತಪ್ಪಾಗಿರುತ್ತೆ. ಸೊ ಉತ್ತರ ತಪ್ಪಾಗೋದಕ್ಕೆ ಒಂದು ಎಕ್ಸಾಂಪಲು ತೋರಿಸ್ತೀನಿ. ಇದೇ ಲೆಕ್ಕನ ನಾನು ಇವಾಗ ಫಸ್ಟು ಇದನ್ನು ಕ್ಲಿಯರ್ ಮಾಡಿ ತೋರಿಸ್ತೀನಿ ನಿಮಗೆ ಉತ್ತರ ಯಾಕೆ ತಪ್ಪಾಗುತ್ತೆ ಅಂತ. ಸೊ ನಾವು ನೋಡೋಣ, 4ರಿಂದ 2ನ್ನು ಭಾಗಿಸಿದಾಗ ಏನು ಉತ್ತರ ಬರುತ್ತೆ? 4ರಿಂದ 8ನ್ನು ಭಾಗಿಸಿದಾಗ 4 2 8. ಸೊ ನನಗೆ ಉತ್ತರ ಏನು ಬಂತು? ಇವೆರಡನ್ನೂ ಮಾಡಿದಾಗ 2 ಬಂತು. ಆಫ್ ಅಂದ್ರೇನು? ಅದು ಡಿವೈಡೆ. ಸೊ 2ರಲ್ಲಿ 2ನ್ನ ಡಿವೈಡ್ ಮಾಡಿದಾಗ ನನಗೆ ಉತ್ತರ ಏನು ಬಂತು? 1 ಬಂತು. ಸೊ ಇದು ಉತ್ತರ ತಪ್ಪು. ಈ ಸ್ಟೆಪ್ ಮಾಡೋದು ತಪ್ಪು, ನಾವು ಈ ಸೀಕ್ವೆನ್ಸ್ ಮಾಡೋದು ಸರಿ. ಇಲ್ಲಿಗೆ ಸೆಕೆಂಡ್ ಚಾಪ್ಟರ್ದು ಡೆಫಿನೇಷನ್ ಮುಗೀತು. ನೆಕ್ಸ್ಟ್ ವಿಡಿಯೋಯಿಂದ ನಾನು ಲೆಕ್ಕಗಳು ಮಾಡಿ ತೋರಿಸ್ತೀನಿ.